ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Priyank Kharge RSS ಬಗ್ಗೆ ಒಂದು ಪತ್ರವನ್ನು ಸಿದ್ದರಾಮಯ್ಯನವರಿಗೆ ಬರೆದ ನಂತರ ಆಗ್ತಿರುವಂತಹ ಘಟನಾವಳಿಗಳಲ್ಲಿ ನಿನ್ನೆ ಭಯಂಕರವಾದಂತಹ ಒಂದು ಬೆಳವಣಿಗೆಗಳಾಯಿತು. ಏನು ಅನ್ನೋದನ್ನು ವಿವರಿಸ್ತೀನಿ, ಕೊಲೆ ಬೆದರಿಕೆಗಳು ಹೇಗೆ ಬಂದವು ಅನ್ನೋದನ್ನು ವಿವರಿಸ್ತೀನಿ. ಅದರ ಜೊತೆಗೆ ಈ ಸಂದರ್ಭದಲ್ಲಿ ನಮಗೆ MM Kalburgi ಮತ್ತು ಗೌರಿ ಲಂಕೇಶ್ ಯಾಕೆ ನೆನಪಾಗ್ತಾರೆ, ಯಾವ ಸನ್ನಿವೇಶದಲ್ಲಿ ನಾವಿದ್ದೀವಿ ಅದನ್ನು ಸಹ ಒಂದಷ್ಟು ಚರ್ಚೆ ಮಾಡೋಣ ಇವತ್ತು. ಮೊದಲಿಗೆ ನಿಮಗೆ ಗೊತ್ತಿರೋ ಹಾಗೆ ಮೊನ್ನೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸಿದ್ದರಾಮಯ್ಯನವರಿಗೆ ಒಂದು ಪತ್ರವನ್ನು ಜೂನಿಯರ್ ಖರ್ಗೆ ಅಂತ ಕರೆಸ್ಕೊಳ್ಳುವಂತಹ ಪ್ರಿಯಾಂಕ್ ಖರ್ಗೆ ಅವರು ಬರೆದರು. ಯಾವ ವಿಚಾರವಾಗಿ? RSS ಸರ್ಕಾರಿ ಕಟ್ಟಡಗಳನ್ನು ಸಹ ಬಳಸ್ಕೊಳ್ತಿದೆ ಮತ್ತು ಸಾರ್ವಜನಿಕ ಸ್ಥಳಗಳನ್ನು ಸಹ ಬಳಸ್ಕೊಳ್ತಿದೆ. ಯಾವುದಕ್ಕೆ? ತನ್ನ ವಿಷ ಕಾರುವಂತಹ ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ. ಶಾಲೆ, ಕಾಲೇಜು, ಮೈದಾನಗಳು, ಪಾರ್ಕುಗಳು ಎಲ್ಲಿ ಸಿಕ್ಕರಲ್ಲಿ ಚಡ್ಡಿ ಹಾಕ್ಕೊಂಡು ಲಾಠಿ ಸುತ್ತಕೊಂಡು ಒಂದು ರೀತಿ ಭೀತಿಯ ವಾತಾವರಣವನ್ನು ಸಮಾಜದಲ್ಲಿ ಬಿತ್ತುತ್ತಾ ಇದೆ. ದ್ವೇಷ ಕಾರೋದಕ್ಕೆ ಗೌರ್ನಮೆಂಟ್ ಜಾಗಗಳನ್ನು ಬಳಸ್ಕೊಳ್ತಿದೆ. ಇದಕ್ಕೆ ಕಡಿವಾಣ ಹಾಕಬೇಕು ಅನ್ನುವಂತಹ ಕೋರಿಕೆಯನ್ನು ಮುಂದಿಟ್ಟು ಅವರು ಪ್ರಿಯಾಂಕ್ ಖರ್ಗೆ ಅವರು ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದರು. ಮುಖ್ಯಮಂತ್ರಿಗಳು ಅದಕ್ಕೆ ಫಾರ್ವರ್ಡ್ ಮಾಡಿದ್ರು ಮುಖ್ಯ ಕಾರ್ಯದರ್ಶಿಗೆ, ನೋಡಿ ಅಗತ್ಯ ಕ್ರಮ ಕೈಗೊಳ್ಳಿ ಅಂತ. ಆದರೆ ಅದು ಎಲ್ಲಿಗೆ ಹೋಗಿದೆ ಅನ್ನೋದನ್ನ ಇವತ್ತು ನಿನ್ನೆ ಸಿದ್ದರಾಮಯ್ಯನವರೇ ಸ್ಪಷ್ಟವಾಗಿ ಹೇಳಿದ್ದಾರೆ. ತಮಿಳುನಾಡಿನಲ್ಲಿ ಏನು ನಡೆದಿದೆಯಲ್ಲ RSS ಅನ್ನು ಕಟ್ಟಿ ಹಾಕುವಂತಹ ಕಾರ್ಯಕ್ರಮ ಅಥವಾ ನಿಬಂಧನೆಗಳು, ಅದನ್ನು ಸ್ಟಡಿ ಮಾಡಿ ಅದೇ ಆಧಾರದ ಮೇಲೆ, ಅದರ ಆಧಾರದ ಮೇಲೆ ಕರ್ನಾಟಕದಲ್ಲಿಯೂ ಸಹ RSS ವಿಷ ಕಕ್ಕೋದನ್ನು ತಡಿಬೇಕು. ಅದಕ್ಕೆ ತಮಿಳುನಾಡಿನ ಆ ಒಂದು ಕಾಯ್ದೆ ಕಾನೂನು ಅಥವಾ ಏನು ಪ್ಲಾನಿಂಗ್ ಮಾಡ್ಕೊಂಡಿದ್ದಾರೋ ಅದನ್ನು ಸ್ಟಡಿ ಮಾಡಬೇಕು ಅಂತ ಸಿದ್ದರಾಮಯ್ಯನವರು ಅಧಿಕಾರಿಗಳಿಗೆ ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ. ಸೊ ಅದಲ್ಲಿಗೆ ಒಂದು ಕಡೆ ಆದರೆ, ಈ ಕಡೆ ಈ ಪತ್ರ ಬರೆದ ಹಿನ್ನೆಲೆಯಲ್ಲಿ RSS ಅನ್ನು ಬೆಂಬಲಿಸುವವರು ಅಥವಾ RSSನವರೇ, ಆ ಗುಂಪಿನ ಸದಸ್ಯರೇ ಖರ್ಗೆ ಅವರ ನಂಬರ್ ಎಲ್ಲೋ ಕ್ಯಾಚ್ ಮಾಡ್ಕೊಂಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ನಂಬರ್ ಸಿಕ್ಬಿಟ್ಟಿದೆ. ಕ್ಷಣ ಕ್ಷಣಕ್ಕೂ ಬೆದರಿಕೆ ಕರೆಗಳು, ಕೆಟ್ಟ ಕೊಳಕ ಭಾಷೆ ಮತ್ತು ಕೊಲೆ ಬೆದರಿಕೆ, ಜೀವ ಬೆದರಿಕೆ, ಒಂದಲ್ಲ ಎರಡಲ್ಲ ಬ್ಯಾಕ್ ಟು ಬ್ಯಾಕ್ ಬರ್ತಿದೆ. ಸುಮಾರು 200 ಕಾಲುಗಳು ಬಂದಿದೆ ಅಂತ ಪ್ರಿಯಾಂಕ್ ಖರ್ಗೆ ಅವರೇ ಒಂದು ಕಡೆ ಹೇಳ್ಕೊಳ್ತಾರೆ. ಸಾಕಷ್ಟು ವಿಚಾರಗಳಲ್ಲಿ ರೆಕಾರ್ಡ್ ಮಾಡಿ ಪೊಲೀಸರಿಗೆ ಕೊಟ್ಟಿದ್ದಾರೆ ಅವರು. ಒಂದನ್ನು ವಿಡಿಯೋವನ್ನು ಸ್ಯಾಂಪಲ್ ಆಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ದಾರೆ. ಅದು ನೋಡಿದ್ರೆ ನಿಮಗೆ ತಲೆ ಕೆಟ್ಟೋಗುತ್ತೆ. ಅದರ ಮುಖ್ಯ ಅಂಶಗಳನ್ನು ಮಾತ್ರ ಕಟ್ ಮಾಡಿ ಹಾಕಿದ್ದೀನಿ, ನೋಡ್ಬಿಡಿ ಒಂದ್ಸಲ.
RSS ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಮತ್ತು ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಕಷ್ಟು ಕರೆಗಳು ಬರ್ತಾ ಇದೆ, ತಾವೇ ಕೇಳಿ ಹೇಗೆ ಮಾಡ್ತಾರೆ ಅಂತ.
हेलो, क्या उधर? हाँ, तू तेरे जैसा औलाद, तेरा जैसा औलाद निकला है ना इंडिया में, बहन चोद।
तू कौन है?
हाँ, हर दिन तो हाँ,
क्या प्रॉब्लम क्या है तुम्हारा? प्रॉब्लम क्या है तुम्हारा?
RSS के बारे में तो बोलने का तेरी औकात है बहन चोद?
तेरी औकात है क्या?
हाँ, अब मेरे औकात है, मैं RSS का जुड़ा हुआ। मेरे RSS जो है ना 100 साल के है।
हम्म
ये प्रियंका तू है ना बहन चोद, तू अभी पैदा हुआ है, 30 35 4 40 साल तेरा उम्र हुआ है।
हम्म हम्म हम्म।
हाँ, तेरे बाप को बोलने को नहीं आता बहन चोद, वो राहुल गांधी को वो प्रियंका गांधी बोलता है। हाँ, राहुल गांधी को शहीद हुआ बोलता है तेरे बाप को।
यही सीख है क्या? ये सब जो गाली, एक मिनट, एक मिनट सुनो, ये सब जो गाली बक रहे हो ना, यही आपका सीख है?
हाँ,
RSS का सीख यही है क्या? यही सिखाते आपको RSS शाखा में?
मतलब RSS शाखा में मैं जुड़ा नहीं हूँ मैं भाई।
नहीं नहीं, तू बोलो RSS शाखा। अरे भाई एक मिनट ठहरो, RSS शाखा में ऐसे ही सिखाते हैं क्या?
अरे भाई तो सुन भी तेरी बात, तेरे मादर चोद पहले सुन मेरी बात।
हाँ, ये किसका ये?
अरे भाई तो तेरे
अरे ठहरो, अरे ठहरो भाई।
पहली बात मेरी सुन मादर चोद। हाँ, पहली बात मेरी सुन।
ये आपको शाखा में सिखाते हैं, मोहन भागवत जी सिखाते हैं। हाँ, कौन BL संतोष जी सिखाते हैं।
अरे तेरी माँ तेरे राहुल, अरे भाई चोद पहले मेरी बात सुन, पहली बात तो सुनते जा, बात सुनने की औकात रखते जा भाई चोद।
हम्म हम्म ಇಲ್ಲ ಇಲ್ಲ ಕೇಳಿ, अरे ठहरो, तुमको
मैं RSS का जुड़ा हुआ हूँ, लेकिन मैं हिंदू हूँ। ए तेरी माँ की चूत, तेरे जैसे हर चोट और तेरे माँ को चोदने वाले के नहीं है। हाँ, तू तेरा जैसा जो प्रियंका, तेरा प्रियंका खड़गे को कितने दिन चोद के निकला रे।
तो ये सब सीख ये
तो ये मुसलमान के बारे में बात करता है, हिंदू के बारे में गलत बात करता है भाई चोद।
नहीं नहीं, अभी ये जो आप भाषा बात कर रहे हैं, आपको RSS सिखाता है क्या?
हाँ
ये शाखा में सिखाते हैं आपको?
मैं,
हाँ
अरे तेरी माँ की चूत, ये जो खड़गे जो बोलता है तेरा राहुल गांधी।
हाँ।
ಸೊ ನೋಡಿದ್ರಲ್ಲ ಯಾವ ರೀತಿ ಹಿಂದಿಯಲ್ಲಿ ನಾರ್ತ್ ಇಂಡಿಯಾದಿಂದ ಬಂದಿರೋದು ಕಾಲು, ಸ್ಪಷ್ಟವಾಗಿ ನಂಬರ್ ಬರ್ತಿದೆ, ಮೊಬೈಲ್ ನಂಬರಿಂದಾನೇ ಮಾಡ್ತಿದ್ದಾರೆ, ಭಯನೇ ಇಲ್ಲ. ಒಂದು ರಾಜ್ಯದ ಮಂತ್ರಿಗೆ ಮಾಡ್ತಿದ್ದೀವಿ ಅನ್ನುವಂಥ ಭಯನೂ ಇಲ್ಲ. ಅಷ್ಟು ಧರ್ಮಾಂಧತೆ, ಅಷ್ಟು ಕ್ರೌರ್ಯ ಅವರ ಮನಸ್ಸಲ್ಲಿದೆ, ಅಷ್ಟು ಕ್ರೌರ್ಯ ಇದೆ. ಆ ಕಾರಣಕ್ಕಾಗಿ ಅವರು ಏನು ಭಯ ಇಲ್ಲ, ನೇರವಾಗಿ ಮಾಡ್ತಿದ್ದಾರೆ ಸಾಕಷ್ಟು ನಂಬರ್ಗಳಲ್ಲಿ. ಆ ನಂಬರ್ಗೆ ಮತ್ತೆ ಕರೆ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಿದೆ. ಸಾಕಷ್ಟು ಜನ ಆ ನಂಬರ್ಗಳನ್ನು ಟ್ರೈ ಮಾಡ್ತಿದ್ದಾರೆ, ಬಟ್ ಸ್ವಿಚ್ ಆಫ್ ಬರ್ತಿದೆ. ಬಟ್ ಇಲ್ಲಿ ಸ್ಪಷ್ಟವಾಗಿ ಅವರನ್ನು ನಿಂದಿಸುವ, ಅವರ ಕುಟುಂಬವನ್ನು, ತಾಯಿಯನ್ನು, ಹೆಂಡತಿಯನ್ನು ಎಲ್ಲರನ್ನೂ ನಿಂದಿಸಿ ಕೊನೆಗೆ ಕೊಲೆ ಬೆದರಿಕೆಯನ್ನು ಹಾಕುವಂಥದ್ದನ್ನು ಈ RSS ಹೆಸರಿನಲ್ಲಿ ಈ ಜನ ಮಾಡ್ಕೊಂಡು ಬರ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮಗೆ ಒಂದು ಭಯ, ಆತಂಕ ಕಾಡುತ್ತೆ. ಈ ಒಂದು is A minister, ಅವರು ಮಿನಿಸ್ಟರ್ ಆಗಿದ್ದಾರೆ, ಅವ್ರಿಗೆ ಏನು ಸುರಕ್ಷತೆ ಬೇಕೋ ಅದೆಲ್ಲವೂ ಇರುತ್ತೆ. ಪ್ಲಸ್ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅವ್ರಿಗೆ ರಕ್ಷಣೆ ಏನೆಲ್ಲ ಬೇಕೋ ಎಲ್ಲವನ್ನು ಕೊಡ್ತೀವಿ, ಇನ್ನೂ ಹೆಚ್ಚಿಗೆ ಮಾಡ್ತೀವಿ ಅವ್ರ ರಕ್ಷಣೆನ ಅಂತ ಹೇಳಿದರೆ. ಅಷ್ಟಿದ್ದೂ ಸಹ ನಮಗೆ ಈ ಕ್ಷಣಕ್ಕೆ ಕರ್ನಾಟಕದ ಮಟ್ಟಿಗೆ ಮಾತ್ರ ನೋಡೋದಾದರೆ MM Kalburgi, Gouri Lankesh ನೆನಪಾಗ್ತಾರೆ.
ಬೇರೆ ಕಡೆಗಳಲ್ಲೂ ಮಹಾರಾಷ್ಟ್ರದಲ್ಲಿ ಪನ್ಸಾರೆ ಬೇರೆಯವರು ಇದ್ದಾರೆ. ಬಟ್ ಕರ್ನಾಟಕದ ಮಟ್ಟಿಗೆ ನೋಡೋದಾದರೆ MM Kalburgi ಮತ್ತು ಗೌರಿ ಲಂಕೇಶ್ ಅವರಿಬ್ಬರನ್ನು ಸಹ ಮತಾಂಧರು ಅವರ ಮನೆ ಬಾಗಿಲಿನಲ್ಲಿ ಗುಂಡು ಹೊಡೆದು ಸಾಯಿಸಿದರು. ಇಬ್ಬರದು ಸೇಮ್ ಮೋಡಸ್ ಆಪರೆಂಡಿ, ಒಂದೇ ಥರ, ಒಂದೇ ಪ್ಲಾನಿಂಗ್, ಒಂದೇ ಎಲ್ಲ ಮ್ಯಾಚಿಂಗ್. ಅವರೆಲ್ಲರೂ ಕೂಡ ಟ್ರೈನ್ ಆಗಿದ್ದಿದ್ದು. ಏನು ಮಾಡಕ್ಕೆ ಬಂದಿದ್ರು ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿಲ್ಲ. ಕೊಲ್ಲಬೇಕು ಅಂತ ಬಂದಿದ್ದಷ್ಟೇ. ಯಾಕೆ ಕೊಲ್ಲಬೇಕು? ನಮ್ಮ ಧರ್ಮವನ್ನು ಅವಹೇಳನ ಮಾಡ್ತಿದ್ದಾರೆ, ಅವ್ರನ್ನ ಕೊಂದು ಬಿಡಬೇಕು ಅಂತ ಯಾರೋ ಟ್ರೈನ್ ಮಾಡಿದ್ರು, ಗನ್ನು ಕೊಟ್ಟರು, ಕಳಿಸಿದ್ರು. ಬೇರೆ ಏನು ಯೋಚನೆ ಮಾಡಲಿಲ್ಲ. ಯಾರನ್ನು ಕೊಲ್ಲಬೇಕು, ಯಾಕೆ ಕೊಲ್ಲಬೇಕು, ಏನಿಲ್ಲ, ಒಂದೇ ಕಾರಣ, ಧರ್ಮ ರಕ್ಷಣೆ, ನೀನು ಧರ್ಮದ ಯೋಧ ಅಂತ ಬ್ರೈನ್ ವಾಶ್ ಮಾಡಿ ಕಳಿಸ್ತಾ ಇದ್ದಾರೆ. ಕಳಿಸಿ ಅವರಿಬ್ಬರನ್ನ ಅವರ ಮನೆ ಬಾಗಿಲಲ್ಲೇ ಹೊಡೆದಾಕಿದ್ರು, ಮನೆ ಬಾಗಿಲಲ್ಲೇ ಕೊಂದು ಹಾಕಿದ್ರು, ಶೂಟ್ ಮಾಡಿ. ಈಗ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಇಷ್ಟೆಲ್ಲ ಸುರಕ್ಷತೆ ಇದ್ದರೂ ಸಹ, ರಕ್ಷಣೆ ಇದ್ದರೂ ಸಹ ಆ ಭಯ ಅಂತೂ ಕಾಡೇ ಕಾಡುತ್ತೆ. ನಮಗೆ ನೆನಪಾಗುತ್ತೆ, ಅಟ್ಲೀಸ್ಟ್ ನೆನಪಾಗ್ತಾರೆ ಅವರು, MM Kalburgi ಮತ್ತು ಗೌರಿ ಲಂಕೇಶ್. ಯಾಕೆಂದ್ರೆ ಇದೇ ಮನಸ್ಥಿತಿಗಳೇ ಅದು, ಇದೇ ಮನಸ್ಥಿತಿಗಳೇ ಕೊಂದಿದ್ದು. ನಾವು ಯಾವುದನ್ನು ಸಹ ಸಹಿಸ್ಕೊಳ್ಳೋದಿಲ್ಲ, ನಾವು ಮಾಡಿದ್ದೇ ಸರಿ. ನಾವು ಯಾವ ಮಟ್ಟಕ್ಕೆ ಹೋಗ್ತೀವಿ ಅಂದರೆ ನಿಮ್ಮ ಜೀವ ತೆಗೆಯುವ ಮಟ್ಟಕ್ಕೆ ಹೋಗ್ತೀವಿ. ನಮ್ಮ ವಿಚಾರಕ್ಕೆ ನೀವು ಬರಬಾರ್ದು. ನಾವು ಏನೇ ಕ್ರೌರ್ಯ ಮೆರೆದ್ರು, ಏನೇ ದೌರ್ಜನ್ಯ ಮಾಡಿದ್ರು, ಏನೇ ಮಾಡಿದ್ರು, ದೇಶದ್ರೋಹದ ಕೆಲಸನೇ ಮಾಡಿದ್ರು, ನೀವು ಪ್ರಶ್ನೆ ಮಾಡಬಾರ್ದು. ಮಾಡಿದ್ರೆ ನಿಮ್ಮನ್ನು ಬಾಯಿ ಮುಚ್ಚಿಸ್ತೀವಿ, ಪರ್ಮನೆಂಟಾಗಿ ಬಾಯಿ ಮುಚ್ಚಿಸ್ತೀವಿ. ಆ ಮನಸ್ಥಿತಿಗಳೇ ಈಗ ಫೋನ್ ಕಾಲ್ಗಳಲ್ಲಿ ಬರ್ತಿದಾವಲ್ಲ, ಅದೇ ಮನಸ್ಥಿತಿ ಅವರೇ ಅವರು. ಯಾಕೆಂದ್ರೆ ಅವ್ರ ನಂಬರ್ ಡಿಸ್ಪ್ಲೇ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿದ್ರು ಸಹ, ಟ್ರ್ಯಾಕ್ ಆಗ್ತೀವಿ ಅಂತ ಗೊತ್ತಿದ್ರು ಸಹ ಧೈರ್ಯವಾಗಿ ಮಾಡ್ತಿದ್ದಾರೆ, ಮೊಬೈಲಿಂದನೇ ಮಾಡ್ತಿದ್ದಾರೆ. ಅದು ಒಂದು ರಾಜ್ಯದ ಮಂತ್ರಿಗೆ, ಒಂದು ರಾಜ್ಯದ ಮಂತ್ರಿಗೆ. ಆಗ ಅರ್ಥ ಮಾಡ್ಕೊಳ್ಳಿ ಯಾವ ಮಟ್ಟಕ್ಕೆ ಎಲ್ಲ ಬಿಟ್ಟು, ಇಲ್ಲ ನಮಗೇನಾದರೂ ಪರವಾಗಿಲ್ಲ, ಬಟ್ ಅವ್ರನ್ನ ಉಳಿಸ್ಬಾರ್ದು, ಅವ್ರನ್ನ ಬಿಡಬಾರ್ದು, ಈ ಮನಸ್ಥಿತಿ ಅದು. ಸೊ ಖರ್ಗೆ ಅವರ ವಿಚಾರ ಬಂದಾಗ ನನಗೆ ಥಟ್ ಅಂತ ನೆನಪಾಗಿದೆ ಇವರಿಬ್ರು, MM Kalburgi ಮತ್ತು ಗೌರಿ ಲಂಕೇಶ್. ನಿಮಗೆ ಗಾಂಧಿನೂ ನೆನಪಾಗ್ಬೋದು, ಗೋಡ್ಸೆ ಅಂತಹ ಈ ದೇಶದ ಮೊಟ್ಟ ಮೊದಲ ಭಯೋತ್ಪಾದಕನೂ ನೆನಪಾಗ್ಬೋದು, ಎಲ್ಲರೂ ನೆನಪಾಗ್ಬೋದು. ಬಟ್ ಈ ಸಂಘರ್ಷ ಇದೆಯಲ್ಲ, RSS ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಎತ್ತಿರುವಂತಹ ಪ್ರಶ್ನೆಗಳು ಅಥವಾ ಮುಂದೆ ಹೋಗ್ತಿರುವಂತಹದ್ದು, ಇದು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಬಹಳ ದೊಡ್ಡ ಇಂಪಾರ್ಟೆಂಟ್ ಐತಿಹಾಸಿಕವಾದಂತಹ ಸನ್ನಿವೇಶ ಆಗುತ್ತೆ. ಯಾಕೆಂದರೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಸೀರಿಯಸ್ ಆಗಿದ್ದಾರೆ. ತಮಿಳುನಾಡು ಮಾದರಿಯಲ್ಲೇ ಇಲ್ಲಿಯೂ ಸಹ ಒಂದಷ್ಟು ನಿಬಂಧನೆಗಳನ್ನು ಸ್ಟ್ರಿಕ್ಟಾಗಿ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ ಅನ್ನೋದು ಮಾತ್ರ ಕನ್ಫರ್ಮ್ ಆಗಿದೆ. ಏನು ನಿಬಂಧನೆಗಳು ತಮಿಳುನಾಡಲ್ಲಿದೆ ಅದು ನಿನ್ನೆ ವಿಡಿಯೋದಲ್ಲಿ ಮಾಡಿದ್ದೀನಿ, ದಯವಿಟ್ಟು ಆ ವಿಡಿಯೋ ನೋಡಿ, ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ತಮಿಳುನಾಡಿನಲ್ಲಿ RSS ಅನ್ನುವಂತಹ ಈ ವಿಷ ಕಾರುವಂತಹ, ಕೋಮುದ್ವೇಷ ಹರಡುವಂತಹ ಆ ಗುಂಪನ್ನು ನೋಂದಣಿಯಾಗದಂತಹ 100 ವರ್ಷದಿಂದ ಇದ್ದೀವಿ ಅಂತ ಹೇಳ್ತಾರೆ. ಆದರೆ ಈ ಮಣ್ಣಿನ ಕಾನೂನಿಗೆ ಎಕ್ಕಚಿತ್ ಬೆಲೆನೂ ಇಲ್ಲ ಅವ್ರ ಹತ್ರ, ಕಿಂಚಿತ್ ಬೆಲೆನೂ ಇಲ್ಲ. ರಿಜಿಸ್ಟ್ರೇಷನ್ ಮಾಡಿಸಿಲ್ಲ, ಮಾಡಿಸಲ್ಲ. ಅಂತಹ ಗುಂಪನ್ನು ತಮಿಳುನಾಡಲ್ಲಿ ಹೇಗೆ ಕಟ್ಟಿ ಹಾಕಿದ್ದಾರೆ, ಯಾವ ರೀತಿ ಅವರನ್ನು ಕಂಟ್ರೋಲಲ್ಲಿ ಇಟ್ಟಿದ್ದಾರೆ, ನಿನ್ನೆ ವಿಡಿಯೋ ನೋಡಿ. ಇವತ್ತಿಗೆ ಈ ವಿಚಾರಗಳು ಸಾಕು ಅನಿಸುತ್ತೆ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ Bhagyanarayana Boggavarapu.